ಫ್ರೆಂಡ್ಸ್, ಬಿಗ್ ಬಾಸ್ 50 ದಿನ ಪೂರ್ತಿಯಾಗಿ ಮುಂಚೆನೇ ಕಾಕ್ರೋಚ್ ಸುಧಿ ಅವರು ಮನೆಯಿಂದ ಹೊರಬಂದಿದ್ದಾರೆ. ಉತ್ತಮ ಸ್ಪರ್ಧಿಯಾಗಿ ಟಫ್ ಕಾಂಪಿಟೇಟರ್ ಆಗಿದ್ದರು. ಅವರು ಎಲಿಮಿನೇಟ್ ಆಗೋ ಮುಂಚೆ ಯಾಕೋ ವೀಕ್ ಆಗಿದ್ದರು ಅಂತಲೇ ಹೇಳ್ಬೋದು. ಮತ್ತು ರಕ್ಷಿತಾ ಶೆಟ್ಟಿ ಮತ್ತು ಮನೆಯವರ ತಪ್ಪು ತಪ್ಪು ನಿರ್ಧಾರದಿಂದ ಅಥವಾ ತಪ್ಪಾದ ನಾಮಿನೇಷನಿಂದ ಅವರು ನಾಮಿನೇಷನ್ ಮತ್ತು ಎಲಿಮಿನೇಷನ್ ಆಗಿ ಹೊರಬಂದಿದ್ದಾರೆ. ಮನೆಯ ಒಳಗೆ ಹೋಗುವಾಗ ಅಬ್ಬರಿಸಿ ಹೋಗಿದ್ದ ಕಾಕ್ರೋಚ್ ಸುಧಿ ಅವರು ಮನೆಯಿಂದ ಬರುವಾಗ ಸೈಲೆಂಟ್ ಆಗಿದ್ದರು ಅಂತಲೇ ಹೇಳ್ಬೋದು. ಮತ್ತು ಇನ್ನೂ ಕೂಡ ಉತ್ತಮ ರೀತಿಯಲ್ಲಿ ಆಟವನ್ನು ಆಡ್ಬೋದಾಗಿತ್ತು. ಅಂದರೆ ಅವರು ಮಾಡಿದ ಆಟ ಆಡಿದ ರೀತಿ ಅಥವಾ ಅವರು ಬಿಗ್ ಬಾಸ್ ಮನೆಯಲ್ಲಿ ನಡೆದುಕೊಂಡ ರೀತಿ ಜನಗಳಿಗೆ ಇಷ್ಟ ಆಗಲಿಲ್ಲ ಅನಿಸುತ್ತೆ. ಮತ್ತು ಟಾಸ್ಕ್ ಆಡೋದಲ್ಲಾಗಲಿ, ಮಾತುಕತೆಯಲ್ಲಾಗಲಿ ಇವೆಲ್ಲವೂ ಕೂಡ ಒಂದು ಗಟ್ಟಿತನ ಇರಬೇಕಾಗಿತ್ತು ಅಂತ ಅನ್ನಿಸ್ತಾ ಇತ್ತು. ಮತ್ತು ಗ್ರೂಪಿಸಮ್ ಅಥವಾ ಫೇವರಿಸಮಲ್ಲಿ ಮುಳುಗೋಗಿದ್ರಾ ಅನ್ನೋ ಡೌಟು ಕೂಡ ಬಂದಿದೆ. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಉತ್ತಮವಾಗಿ ಆಟ ಆಡಬೇಕು, ಟಾಸ್ಕ್ ಆಡಬೇಕು, ಎಂಟರ್ಟೈನ್ಮೆಂಟು ಕೊಡಬೇಕು. ಇದ್ರೇ ಮಾತ್ರ ಇಲ್ಲಿ ಉಳ್ಕೊಳ್ಳೋಕ್ಕಾಗೋದು. ಅದಕ್ಕೆಲ್ಲ ಮುಖ್ಯವಾಗಿ ಈ ನಾಮಿನೇಷನ್ ತಪ್ಪು ತಪ್ಪಾಗಿ ಮಾಡೋದ್ರಿಂದ ರಘು ಅವರು, ಜಾಹ್ನವಿ ಅವರು, ಕಾಕ್ರೋಚ್ ಸುಧಿ ಅವರು, ರಿಷಾ ಅವರು ಹೋದ್ವಾರ ಎಲಿಮಿನೇಷನ್ ಬಾಗಿಲಲ್ಲಿ ನಿಂತಿದ್ದರು. ಅದರಲ್ಲಿ ಕಾಕ್ರೋಚ್ ಸುಧಿ ಅವರು ಮನೆಯಿಂದ ಹೊರಬಂದಿದ್ದರು. ಈ ತಪ್ಪು ತಪ್ಪಾದ ನಾಮಿನೇಷನಿಂದ ಇವತ್ತು ಕಾಕ್ರೋಚ್ ಸುಧಿ ಅವರು ಮನೆಯಿಂದ ಹೊರಬಂದಿದ್ದಾರೆ ಅಂತ ಸುದೀಪ್ ಸರ್ ಹೇಳಿದ್ರು. ಎಲ್ಲರೂ ಕೂಡ ಮಾತಾಡ್ಕೊತಾ ಇದ್ದಾರೆ. ಇದಕ್ಕೆ ನೇರವಾದ ಕಾರಣ ರಕ್ಷಿತಾ ಶೆಟ್ಟಿ ಅಂತ ಕೂಡ ಹೇಳ್ತಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಅವರಿಗೆ ಇನ್ನೂ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಸಿಗಲಿ. ಯಾರಿಗೆ? ಕಾಕ್ರೋಚ್ ಸುಧಿ ಅವರಿಗೆ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಸಿಗಲಿ, ಇನ್ನಷ್ಟು ಉತ್ತಮ ಸಿನಿಮಾ ಅವಕಾಶಗಳು ಬರಲಿ. ಸೊ ನಾನು ಅವರನ್ನು ನೋಡಿದ್ದು ಸಿನಿಮಾಗಳಲ್ಲಿ ವಿಲನ್ ಆಗಿ ರಗಡ್ ಲುಕ್ಕು ಮತ್ತು ಬರೀ ಕೆಟ್ಟ ಕೆಟ್ಟ ಸೀನಲ್ಲಿ ನೋಡುವಂಥದ್ದು ಅಥವಾ ಕೆಟ್ಟ ಮಾತು ಬೈಯುವಂಥದ್ದು, ಒಬ್ಬ ವಿಲನ್ನು ನೋಡಿದ್ರೆ ಭಯ ಆಗುವಂಥ ವ್ಯಕ್ತಿತ್ವ ಅಂತ ಇತ್ತು. ಆದರೆ ಬಿಗ್ ಬಾಸ್ ಮನೆಗೆ ಬಂದಾಗ ಅದಕ್ಕೆ ತದ್ವಿರುದ್ಧವಾದ ವ್ಯಕ್ತಿತ್ವವನ್ನು ನಾವು ನೋಡಿದ್ವಿ. ಸಾಫ್ಟಾಗಿ ಮತ್ತು ಎಲ್ಲರ ಜೊತೆ ಮಾತಾಡೋದು, ಖುಷಿಯಾಗಿರುವಂಥದ್ದು, ಹೀಗೆ ನಿಜ ಜೀವನದಲ್ಲಿ ಹೇಗಿರ್ತಾರೆ ಅನ್ನೋದನ್ನು ನಾವು ಈ ಒಂದು ಬಿಗ್ ಬಾಸ್ ಜೀವನವನ್ನು ನೋಡಿದ್ದೀವಿ. ಹಾಗಾಗಿ ಕಾಕ್ರೋಚ್ ಸುಧಿ ಅವರ ಒಂದು ಪಾತ್ರಕ್ಕೂ ಅವರ ವ್ಯಕ್ತಿತ್ವಕ್ಕೂ ಸಿನಿಮಾ ಜೀವನಕ್ಕೂ ಅವರ ನಿಜವಾದ ವ್ಯಕ್ತಿತ್ವಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ಬೋದು. ಸಿನಿಮಾದಲ್ಲಿ ಕೇವಲ ಪಾತ್ರ ಮಾಡಿದ್ರು ಕೂಡ ಅವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದಷ್ಟು ದಿನ ಅವರು ನಡೆದುಕೊಂಡ ರೀತಿ, ಎಲ್ಲರ ಜೊತೆ ವರ್ತಿಸಿದ ರೀತಿ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅಂತೂ ಇಂತೂ ಅವ್ರ ಮನೆಯಿಂದ ಆಚೆ ಬಂದಿದ್ದಾರೆ. ಹಾಗಾಗಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.